ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಅತಿ ಬುದ್ಧಿವಂತಿಕೆ ಹಾಗೆ ಕಲಿಕೆಯ ದೇವತೆ, ಅಕ್ಷರಗಳ ದೇವತೆ ಎನ್ನುವ saraswathi ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಜೀವನದಲ್ಲಿ ಪ್ರಮುಖವಾಗಿ ಜ್ಞಾನ ಅನ್ನೋದು ತುಂಬಾ ಇಂಪಾರ್ಟೆಂಟ್, ಅಂದರೆ ತುಂಬಾ ಪ್ರಾಮುಖ್ಯವಾದದ್ದು. ಹಾಗಿದ್ರೆ saraswathi ದೇವಿಯನ್ನು ಹೋಲಿಸಿಕೊಳ್ಳೋದು ಹೇಗೆ, ಹಾಗೆ saraswathi ದೇವಿಯನ್ನು ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹಾಗೆ ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಅದಕ್ಕೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸರಸ್ವತಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, saraswathi ದೇವಿ ಹಿಂದೂ ಧರ್ಮದಲ್ಲಿ ಜ್ಞಾನ, ಕಲೆ, ಸಂಗೀತ, ಬುದ್ಧಿವಂತಿಕೆ ಮತ್ತು ಕಲಿಕೆಯ ದೇವತೆ ಎಂದು ಹೆಸರುವಾಸಿಯಾಗಿದ್ದಾರೆ. ಹೌದು, ಹಾಗೆ ಆಕೆ lakshmi ಮತ್ತು ಪಾರ್ವತಿಯರೊಂದಿಗೆ ತ್ರಿದೇವಿಯರಾಗಿ ಬ್ರಹ್ಮ, ವಿಷ್ಣು ಮತ್ತು shiva ನ ತ್ರಿಮೂರ್ತಿಗಳಿಗೆ ಸಹಾಯವನ್ನು ಮಾಡ್ತಾರೆ. ಆಕೆಯನ್ನು ಬಿಳಿ ವಸ್ತ್ರಧಾರಿಣಿಯಾಗಿ ವೀಣೆ, ಪುಸ್ತಕ, ಅಕ್ಷರಮಾಲೆ ಮತ್ತು ಕಮಂಡಲವನ್ನು ಹಿಡಿದಿರುವ ನಾಲ್ಕು ತೋಳುಗಳೊಂದಿಗೆ ಚಿತ್ರೀಕರಿಸಲಾಗಿದೆ. ನೋಡಿದ್ರಲ್ಲ saraswathi ದೇವಿ ಹೇಗಿರ್ತಾರೆ ಅಂತ ತಿಳ್ಕೊಂಡ್ರಿ. ಹಾಗೆ ಅವಳ ಪರ್ವತಹಂಸ ಅಥವಾ ನವಿಲು ಅಂದರೆ ಅವರು ಅವರ ವಾಹನ ಅಂತಲೇ ಹೇಳ್ಬೋದು. ನವಿಲು ಅಥವಾ ಹಂಸವಾಗಿರುತ್ತೆ. saraswatiಯನ್ನು ಸಾಮಾನ್ಯವಾಗಿ ವಸಂತ ಪಂಚಮಿ ಎಂದು ಪೂಜಿಸಲಾಗುತ್ತದೆ. ಇದು ಮಕ್ಕಳಿಗೆ ಬರೆಯಲು ಕಲಿಸುವ ದಿನ. ನೋಡಿದ್ರಲ್ಲ ಸ್ನೇಹಿತರೆ, saraswatiಯನ್ನು ಪಂಚಮಿ ಅಂದರೆ ವಸಂತ ಪಂಚಮಿ ಎಂದು ಪೂಜೆ ಮಾಡ್ತಾರೆ. ತಮ್ಮ ಮಕ್ಕಳಿಗೆ ವಿದ್ಯಾ ಬುದ್ಧಿ ಎಲ್ಲ ಸಿಗಲಿ ಅಂತ ಪೂಜೆಯನ್ನು ಮಾಡಿಸ್ತಾರೆ. ಹಾಗೆ ಇದರ ಪ್ರಮುಖ ಲಕ್ಷಣಗಳೇನು? saraswatiಯ ಪ್ರಮುಖ ಲಕ್ಷಣ ಅಂದರೆ ಜ್ಞಾನದ ದೇವತೆ. ಹೌದು ಸ್ನೇಹಿತರೆ, ನಮಗೆ ಜ್ಞಾನ ಇಲ್ಲ ಅಂದರೆ, ಪ್ರಪಂಚದ ಜ್ಞಾನ ಇಲ್ಲ ಅಂದರೆ ನಾವು ಎಲ್ಲೋದ್ರೂ ಜೀವನ ಮಾಡೋದಕ್ಕೆ ಆಗಲ್ಲ. ಆದ್ದರಿಂದ ಈ ಒಂದು ಜ್ಞಾನದ ದೇವತೆಯ ಆರಾಧನೆಯನ್ನು ಮಾಡಿದ್ರೆ ನೀವು ಕೂಡ ಜ್ಞಾನವನ್ನು ಪಡ್ಕೋಬೋದು ಅಂತಲೇ ಹೇಳ್ಬೋದು. saraswatiಯನ್ನು ಜ್ಞಾನ, ಕಲಿಕೆ, ಬುದ್ಧಿವಂತಿಕೆ ಮತ್ತು ಸೃಜನಶೀಲತೆಯ ದೇವತೆಯಾಗಿ ಪೂಜಿಸಲಾಗುತ್ತದೆ. ಹಾಗೆ ತ್ರಿದೇವಿಯರ ಒಂದು ಭಾಗವಾಗಿದ್ದಾರೆ saraswathi. ಅಂದರೆ lakshmi ಮತ್ತು ಪಾರ್ವತಿಯೊಂದಿಗೆ ಸೇರಿ ತ್ರಿದೇವಿಯರನ್ನು ರೂಪಿಸುತ್ತಾರೆ. ಇದು ಬ್ರಹ್ಮ, ವಿಷ್ಣು ಮತ್ತು shiva ನ ಸೃಷ್ಟಿಯಾಗ್ತಾರೆ. ನಿರ್ವಹಣೆ ಮತ್ತು ಪುನರುತ್ಪಾದನೆಗೆ ಸಹಾಯವನ್ನು ಮಾಡುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, lakshmi ಮತ್ತು ಪಾರ್ವತಿ ದೇವಿಯ ಜೊತೆ ಸೇರಿ saraswathi ಕೂಡ ತ್ರಿದೇವಿ ರೂಪವನ್ನು ತಾಳ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಪುರಾಣ ರೂಪ ಅಂತಲೇ ಹೇಳ್ಬೋದು. ಪುರಾಣ ರೂಪದಲ್ಲಿ ಬಂದು ಆಕೆಯನ್ನು ಶಾಂತವಾದ ಬಿಳಿ ವಸ್ತ್ರಗಳನ್ನು ಧರಿಸಿರುವ, ಬಿಳಿ ಕಮಲದ ಮೇಲೆ ಕುಳಿತಿರುವ ತೇಜೋಮಯ ಸ್ತ್ರೀಯಾಗಿ ಚಿತ್ರಿಸಲಾಗಿದೆ. ಹೌದು ಸ್ನೇಹಿತರೆ, saraswathi ದೇವಿಗೆ ಬಿಳಿ ಬಣ್ಣದ ವಸ್ತ್ರಗಳನ್ನು ಹಾಗೆ ಶಾಂತಯುತವಾಗಿರುವಂತಹ ತೇಜೋಮಯವಾದ ಒಂದು ಸ್ತ್ರೀಯಾಗಿ ಚಿತ್ರಣವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಸಾಲಿಗಗಳು ಅಂದರೆ ಆಕೆ ತನ್ನ ನಾಲ್ಕು ತೋಳುಗಳಲ್ಲಿ ಏನೇನನ್ನು ಇಟ್ಕೊಂಡಿದ್ದಾರೆ ಅಂದರೆ ಪುಸ್ತಕ, ಜಪಮಾಲೆ, ವೀಣೆ ಮತ್ತು ಕಮಂಡಲವನ್ನು ಹಿಡಿದಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ವಾಹನ ಯಾವುದಪ್ಪ saraswathi ದೇವಿಯದು ಅಂದರೆ ಆಕೆಯ ಪಕ್ಕದಲ್ಲಿ ಹಂಸ ಅಂದರೆ ಬಿಳಿ ಹೆಬ್ಬಾತು ಅಂತಲೇ ಹೇಳ್ತಾರೆ, ಅಥವಾ ನವಿಲು ಇರುತ್ತದೆ. ಇದು ಅವರ ಪವಿತ್ರತೆಯನ್ನು ಸೂಚಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ಹಬ್ಬ. ಅಂದರೆ ಈ ಒಂದು ಸರಸ್ವತಿ ಪೂಜೆಯನ್ನು ಯಾವಾಗ ಆಚರಣೆ ಮಾಡ್ತಾರೆ ಅಂದರೆ ವಸಂತ ಪಂಚಮಿಯನ್ನು ಸರಸ್ವತಿ ಪೂಜೆ ಎಂದು ಆಚರಿಸಲಾಗುತ್ತದೆ. ಈ ದಿನ ಮಕ್ಕಳು ಮೊದಲ ಅಕ್ಷರಗಳನ್ನು ಕಲಿಯುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಸರಸ್ವತಿ ದೇವಿಯ ಮಹತ್ವವೇನು ಅಪ್ಪ ಅಂದರೆ ವೇದಗಳ ದೇವತೆ ಅಂತಲೇ ಹೇಳ್ಬೋದು. ಅಂದರೆ ಸರಸ್ವತಿಯನ್ನು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವ ವೇದಗಳ ತಾಯಿ ಎಂದು ಪೂಜಿಸಲಾಗುತ್ತದೆ. ನಮಗೆ ಇರುವಂತಹ ವೇದಗಳು 4 ವೇದಗಳಿಗೇನೆ ತಾಯಿ ಅಂತ ನಾವು ಪೂಜೆ ಮಾಡಬೇಕಾಗುತ್ತೆ. ಹಾಗೆ ವೈದಿಕ ಸಾಹಿತ್ಯದಲ್ಲಿ ಏನಿದೆ ಅಂದರೆ ಜ್ಞಾನವನ್ನು ಶುದ್ಧೀಕರಿಸುವ ನೀರು ಎಂದು ಕಲ್ಪಿಸಲಾಗಿದೆ. ಕಲೆ ಮತ್ತು ಭಾಷೆಯ ಸೃಜನಶೀಲ ಶಕ್ತಿಯನ್ನು ಸಂಕೇತಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗೆ saraswathi ದೇವಿಯ ಅನುಗ್ರಹ ಏನಪ್ಪ ಅಂತ ಅಂದರೆ ಆಕೆಯನ್ನು ಜ್ಞಾನ ಮತ್ತು ವಿವೇಕವನ್ನು ನೀಡಿ ಯಶಸ್ಸನ್ನು ಅನುಗ್ರಹಿಸುವ ಒಂದು ದೇವತೆ ಅಂತ ನಂಬಲಾಗಿದೆ. ಹಾಗೆ ಇತರ ಧರ್ಮಗಳಲ್ಲಿ ಅಂದರೆ ಬೌದ್ಧ ಧರ್ಮದಲ್ಲಿ ಬೈಜೆಂಟೈನ್ ಆಗಿ ಮತ್ತು ಜೈನ ಧರ್ಮದಲ್ಲಿ ತೀರ್ಥಂಕರರ ಬೋಧನೆಗಳ ಪ್ರಸಾರಕ್ಕಾಗಿ ಕಾರಣವಾದ ದೇವತೆಯಾಗಿ ಪೂಜಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, saraswathi ದೇವಿಯನ್ನು ಈ ಥರ ಧರ್ಮಗಳಲ್ಲಿ ಕೂಡ ಪೂಜೆ ಮಾಡಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬಂದು saraswathi ದೇವಿಯ ಅಂದರೆ ನಾವು ಜ್ಞಾನವನ್ನು ಸಂಪಾದನೆ ಮಾಡೋದಕ್ಕೆ saraswathi ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ಹಾಗೆ saraswathi ದೇವಿಯ ಜೊತೆಗೆ ದಕ್ಷಿಣಾಮೂರ್ತಿ ದೇವರನ್ನು ಕೂಡ ನೀವು ಮನೆಯಲ್ಲಿ ಫೋಟೋವನ್ನು ಇಟ್ಟು ಪೂಜೆ ಮಾಡಿದೇ ಆಗಿದ್ದಲ್ಲಿ ನಿಮ್ಮ ಮಕ್ಕಳಿಗೆ ಜ್ಞಾನ ಅನ್ನೋದು ಲಭಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ saraswathi ದೇವಿಯನ್ನು ನೀವು ಓಂ ಸರಸ್ವತಿಯೇ ನಮಃ ಎಂದು ಪೂಜೆ ಮಾಡಬೇಕಾಗತ್ತೆ. ಪೂಜೆ ಮಾಡಬೇಕಾದ್ರೆ ಈ ಒಂದು ಮಂತ್ರವನ್ನು ಜಪಿಸಿ ನೀವು ಮಕ್ಕಳ ಕೈಯಲ್ಲಿ ಪೂಜೆಯನ್ನು ಮಾಡಿಸಿದ್ರೆ saraswathi ದೇವಿಗೆ saraswathi ದೇವಿ ಒಲಿಯುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರೋದು ಜ್ಞಾನ, ಮೊದಲಿಗೆ ಬೇಕಾಗಿರುವುದು ಜ್ಞಾನ ಅಂತಲೇ ಹೇಳ್ಬೋದು. ಆ ಜ್ಞಾನ ನಮ್ಮ saraswathi ದೇವಿಯಿಂದ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಘಟನೆಗಳು, ಒಂದು ಘಟನೆ ಇದೆ ಅಂದರೆ ಹಿಂದೂ ಧರ್ಮವು ಪುರಾಣ ಮತ್ತು ವಿಸ್ಮಯಕಾರಿ ಒಂದು ಘಟನೆಗಳಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಯಾವ ಕತೆ ಅನ್ನೋದನ್ನು ನೋಡೋಣ. ಸರಸ್ವತಿಯ ವಾಸ್ತವಿಕ ಅರ್ಥ ಏನು ನೋಡೋಣ. ಶಿಕ್ಷಣ, ಜ್ಞಾನ ಮತ್ತು ಈ ಒಂದು ದೇವತೆಯ ಅಕ್ಷರಗಳ ಅಧಿದೇವತೆ saraswathi ದೇವಿಗೆ ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖವಾದ ಸ್ಥಾನ ಇದೆ ಅಂತಲೇ ಹೇಳ್ಬೋದು. saraswathi ಎಂಬ ಹೆಸರು ಸಂಸ್ಕೃತ ಪದ ಶ್ರೂನಿಂದ ಬಂದಿದೆ. ಇದು ಶುದ್ಧ ನೀರು ಮತ್ತು ಜ್ಞಾನ ಅಥವಾ ಬುದ್ಧಿವಂತಿಕೆಯ ನಿರಂತರ ಮತ್ತು ಸ್ವಯಂ ನವೀಕರಣದ ಹರಿವನ್ನು ಸೂಚಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗೆ saraswathi ದೇವಿಯು ಜ್ಞಾನದ ಸಂಕೇತ. ಇದರ ಹರಿವು ನದಿಯಂತೆ ಧರ್ಮವು saraswathi ದೇವಿಯನ್ನು 4 ಕೈಗಳಿಂದ ಚಿತ್ರಿಸಿದೆ. ಅದು 4 ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಅದು ಯಾವ್ದ್ಯಾವ್ದಂತ ಅಂದರೆ ಮನಸ್ಸು, ಜಾಗರೂಕತೆ, ಬುದ್ಧಿವಂತಿಕೆ ಮತ್ತು ಅಹಂ. ಇದರ ಜೊತೆಯಲ್ಲಿ ಈ 4 ತೋಳುಗಳು ಕೂಡ ಅಂದರೆ ಹಿಂದೂ ಧರ್ಮಗ್ರಂಥಗಳಲ್ಲಿ ಮುಖ್ಯವಾದ 4 ವೇದಗಳನ್ನು ಸಂಕೇತಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ saraswathi ದೇವಿಯ ಒಂದು ಒಂದು ಕತೆ ಇದೆ, ಆ ಕಥೆಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸರಸ್ವತಿಯೇ ನಮಃ ಎಂದು ಕಮೆಂಟ್ ಮಾಡಿ. ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ನೀವೇ ಮೊದಲು ಆಗ ನನ್ನ ವಿಡಿಯೋವನ್ನು ನೋಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ.